Welcome back to Amitha's kitchen. ಸ್ನೇಹಿತರೆ, ಈ ಜಡಿಗುಟ್ಟ ಮಳೆಗುಂಟಲ್ಲ, ಸಂಜೆ ಚಾದೊಟ್ಟಿಗೆ ಏನಾದ್ರೊಂದು ಕುರುಮ್ ಕುರುಮಿದ್ರೆ ಎಷ್ಟು ಚೆಂದಾಗ್ತದಲ್ವ ಚಹಾ ಕುಡಿಲಿಕ್ಕೆ. ಹಾಗೆ ನಾನೊಂದು ಹೆಸರುಬೇಳೆಯ ನಿಪ್ಪಟ್ಟು ಮಾಡಿದೆ, ಭಾರಿ ಚೆಂದಾಗಿತ್ತು ಮರ್ರೆ, ರುಚಿ ಅಂತೂ ಸಖತ್ತಾಗಿತ್ತು. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ಉಂಟಲ್ಲ, ನೀವು ಒಂದು ಲೈಕ್ ಮಾಡಿ ಆಯಿತಾ, ಹಾಗೆ ಶೇರ್ ಮಾಡಿ ಆಯಿತಾ. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ ಆಯಿತಾ.
ಸ್ನೇಹಿತರೆ, ಇಲ್ಲಿ ಈ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ಹೆಸರು ಬೇಳೆ ತಗೊಂಡಿದ್ದೇನೆ. ಅರವತ್ತು ಎಮ್ ಎಲ್ ಉಂಟು. ಅದನ್ನೀಗ ನಾನು ಒಂದು ಪಾತ್ರೆಗೆ ಹಾಕೊಳ್ಳ. ಪಾತ್ರೆಗೆ ಹಾಕಿ ನೀರು ಹಾಕಿ ಫಸ್ಟಿಗೆ ತೊಳಿಬೇಕು. ಒಂದು ಎರಡು ಸಲ ಚೆನ್ನಾಗಿ ತೊಳ್ಕೊಳ್ಳ. ಇಲ್ಲಿ ನೋಡಿ, ಹೆಸರು ಬೇಳೆಯನ್ನು ತೊಳ್ಕೊಂಡಾಯ್ತು. ಇನ್ನು ನಾವು ಇದನ್ನು ನೀರು ಹಾಕಿ ತಣ್ಣೀರೇ ಹಾಕ್ತಾ ಇದ್ದೇನೆ. ಇದನ್ನಿನ್ನು ಒಂದು ಗಂಟೆ ನಾವು ಹೀಗೆ ನೆನೆಲಿಕ್ಕೆ ಬಿಡುವ.
ಇಲ್ಲಿ ನಾನು ಹೆಸರು ಬೇಳೆ ತಕ್ಕೊಂಡ ಕಪ್ಪಲ್ಲೇ ನಮಗಿಲ್ಲಿ ಎರಡು ಕಪ್ಪಿನಷ್ಟು ಅಕ್ಕಿ ಹುಡಿ ಬೇಕು. ಈಗ ಎರಡು ಕಪ್ ಅಕ್ಕಿ ಹುಡಿಯನ್ನು ಅಳತೆ ಮಾಡಿ ಇಟ್ಕೊಳ್ಳುವ.
ಇಲ್ಲಿ ನೆನೆಸಿದ ಹೆಸರು ಬೇಳೆಯನ್ನು ಚೆನ್ನಾಗಿ ವಾಶ್ ಮಾಡಿ ಹೀಗೆ ನೀರನ್ನೆಲ್ಲ ಸೋಸಿಕೊಂಡು ಇಟ್ಟಿದ್ದೇನೆ. ಹಾಗೆ ಈ ಕಡೆ ನಾನಿಲ್ಲಿ ನೀರನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ನೀರು ಚೆನ್ನಾಗಿ ಕಾಯ್ತಾ ಉಂಟು. ಇಲ್ಲಿ ನಾನು ಹೆಸರು ಬೇಳೆ ತಕೊಂಡ ಕಪ್ಪಲ್ಲಿ ಎರಡು ಕಪ್ಪಿನಷ್ಟು ನೀರನ್ನು ಹಾಕಿದ್ದೇನೆ. ಒಂದು ಕಪ್ಪು ಹೆಸರು ಬೇಳೆ, ಎರಡು ಕಪ್ಪು ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಈ ಹೆಸರು ಬೇಳೆಯನ್ನು ಹಾಕೊಳ್ಳ. ನೀರನ್ನೆಲ್ಲ ಸೋಸಿಕೊಳ್ಬೇಕು. ಹೆಸರು ಬೇಳೆಯನ್ನು ಹಾಕಿ ಒಂದು ಎರಡು ನಿಮಿಷ ಬೇಯಿಸಬೇಕು. ಇದನ್ನು ಎರಡು ನಿಮಿಷ ಬೇಯಿಸ್ಕೊಳ್ಳ. ಇವಾಗ ಎರಡು ನಿಮಿಷ ಆಯಿತು. ಈಗ ನಾನು ಅದಕ್ಕೆ ಕಟ್ ಮಾಡಿಟ್ಟುಕೊಂಡ ಬೇವು ಸೊಪ್ಪು, ರುಚಿಗೆ ಬೇಕಾಗುವಷ್ಟು ಉಪ್ಪು, ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ನಷ್ಟು ಓಂಕಾಳು ಅಜ್ವಾನ, ಒಂದು ಟೇಬಲ್ ಸ್ಪೂನ್ನಷ್ಟು ಬಿಳಿ ಎಳ್ಳು, ಒಂದು ಟೇಬಲ್ ಸ್ಪೂನ್ನಷ್ಟು ಚಿಲ್ಲಿ ಫೇಕ್ ಚಿಲ್ಲಿ ಫ್ಲೇಕ್ಸ್, ಒಂದು ಟೇಬಲ್ ಸ್ಪೂನ್ನಷ್ಟು ಇಲ್ಲಿ ಚಿಕನ್ ಮಸಾಲ ಹಾಕ್ತಿದ್ದೇನೆ. ನಿಮ್ಮ ಹತ್ರ ಇದ್ರೆ ಹಾಕಿ, ಇಲ್ಲದಿದ್ರೆ ಸ್ಕಿಪ್ ಮಾಡ್ಬೋದು. ಇಲ್ಲದ್ರೆ ಗರಂ ಮಸಾಲ ಪೌಡ್ರು ಕೂಡ ಹಾಕ್ಬೋದು. ಹಾಗೆ ಇಲ್ಲಿ ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಶಿನ ಕಲ್ಲರಿಗೋಸ್ಕರ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋ. ಬೆಂಕಿಯನ್ನು ಸಿಮ್ಮಿಗಿಟ್ಟಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡೋ, ಫ್ಲೇವರ್ ಎಲ್ಲ ಹೊರಡಲಿ. ಈಗ ನೀವು ಉಪ್ಪಿನ ಟೇಸ್ಟ್ ನೋಡಿಕೊಳ್ಬೋದು. ಇಷ್ಟೊತ್ತಿಗೆ ಉಪ್ಪು ಕರೆಕ್ಟ್ ಉಂಟಂತ ನೋಡಿಕೊಳ್ಬೋದು. ಇವಾಗ ಇಲ್ಲಿ ನಾನು ಹೆಸರು ಬೇಳೆ ತಗೊಂಡ ಕಪ್ಪಲ್ಲಿ ಎರಡು ಕಪ್ಪಿನಷ್ಟು ಅಕ್ಕಿ ಹುಡಿಯನ್ನು ಹಾಕಿದೆ. ವಿಡಿಯೋ ಸ್ಕಿಪ್ ಆಯಿತು. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋ. ಈ ಹೊತ್ತಿಗೆ ನಿಮಗೆ ಉಪ್ಪು ಮತ್ತು ಖಾರ ಎಲ್ಲ ಜಾಸ್ತಿ ಬೇಕು ಅಂತಿದ್ರೆ ನೋಡಿಕೊಳ್ಬೋದು. ಆ ನೀರನ್ನೇನು ಹಾಕಿ ನೋಡಿಕೊಳ್ಬೋದು. ಅದು ಒಮ್ಮೆ ಚೆನ್ನಾಗಿ ಮಿಕ್ಸ್ ಕೊಡ. ಇಲ್ಲಿ ಎರಡು ಟೀ ಸ್ಪೂನ್ನಷ್ಟು ತುಪ್ಪವನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ.
ಮುಚ್ಚಿಡುವ. ಹಾಗೆ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಒಂದು ಎರಡು ನಿಮಿಷ ಹೀಗೆ ಬಿಡುವ ನಾವು, ಸ್ವಲ್ಪ ತಣ್ಣಗಾಗಲಿ. ಆನಂತರ ಹಿಟ್ಟನ್ನು ಹದಗೊಳಿಸ್ಲಿಕ್ಕುಂಟು. ಈಗ ಇಲ್ಲೊಂದು ಎರಡು ನಿಮಿಷ ಆಗಿದೆ, ಬಿಸಿಯೇ ಉಂಟು. ಇವಾಗ ಇಲ್ಲಿ ನಾವು ಹಿಟ್ಟಿಗೆ ಒಂದು ಸ್ವಲ್ಪ ಸ್ವಲ್ಪವೇ ತಣ್ಣೀರು ಹಾಕಿ ಹಿಟ್ಟನ್ನು ಹದಗೊಳಿಸಬೇಕು. ಚೆನ್ನಾಗಿ ಹಿಜುಕಿ ಹಿಜುಕಿ ಚೆನ್ನಾಗಿ ಹಿಟ್ಟನ್ನು ಹದಗೊಳಿಸಬೇಕಾಗ್ತದೆ. ಒಮ್ಮೆಗೆ ನೀರು ಹಾಕಿಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ನೀರು ಹಾಕಿಕೊಂಡು ಹಿಟ್ಟನ್ನು ಕಲಸಿಕೊಂಡ್ರೆ ಆಯಿತು. ಇಲ್ಲಿ ನಾವು ಚಪಾತಿ ನಾದ್ತೇವಲ್ಲ, ಆ ರೀತಿ ನಾದಿಕೊಂಡ್ರೆ ಆಯಿತು. ಮತ್ತೆ ನಿಪ್ಪಟ್ಟಿನ ಹದಕ್ಕೆ ಮಾಡಿಕೊಂಡ್ರೆ ಆಯಿತು. ನೀರು ಹಾಕಿ ಹಾಕಿ ಕಲಸಿಕೊಳ್ಳಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿಕೊಂಡು ಕಲಸಿಕೊಂಡ್ರೆ ಆಯಿತು. ಇಲ್ಲಿ ನೋಡಿ ಕಲಸಿಕೊಂಡಾಯ್ತು. ನಾವು ಚಕ್ಕುಲಿ ಎಲ್ಲ ಮಾಡ್ತೇವಲ್ಲ, ಹಿಟ್ಟಿನ ಹದ ಆ ರೀತಿ ಇರಲಿ. ಚಕ್ಕುಲಿ ಎಲ್ಲ ಮಾಡ್ತೇವಲ್ಲ ಆ ರೀತಿ, ಕೊಡ್ಬಾಳೆ ಎಲ್ಲ ಮಾಡ್ತೇವಲ್ಲ ಆ ರೀತಿ ಇರಲಿ ಹಿಟ್ಟಿನ ಹದ. ಚೆನ್ನಾಗಿ ನಾದಿಕೊಳ್ಬೇಕು. ನೋಡಿ ಇಷ್ಟು ಮಾಡಿ ಆಯಿತು. ಇನ್ನು ನಾವು ಇದನ್ನು ಒಂದು ಸಣ್ಣ ಗೋಲಿ ಗಾತ್ರದ ಉಂಡೆ ಮಾಡಿಕೊಳ್ಳುವ. ಎಲ್ಲ ಈ ರೀತಿ ಉಂಡೆ ಮಾಡಿಕೊಳ್ಳುವ ಗೋಲಿ ಗಾತ್ರದ್ದು. ನಿಮ್ಗೆ ಯಾವ ಸೈಜ್ ಬೇಕು, ದೊಡ್ಡ ಸೈಜ್ ಬೇಕು ಅಂದ್ರೆ ದೊಡ್ಡ ಸೈಜ್ ಮಾಡಿಕೊಳ್ಬೋದು, ಚಿಕ್ಕ ಚಿಕ್ಕ ಸೈಜ್ ಅಂತ ಹೇಳಿದ್ರೆ ಚಿಕ್ಕ ಸೈಜ್ ಮಾಡಿಕೊಳ್ಬೋದು. ಎಲ್ಲವನ್ನು ಕೂಡ ಹೀಗೆ ಉಂಡೆ ಮಾಡಿ ಇಟ್ಕೊಳ್ಳುವ. ನೋಡಿ ಉಂಡೆ ಎಲ್ಲ ಮಾಡಿಟ್ಟಾಗಿದೆ. ಇದನ್ನು ಒತ್ತಿಕೊಳ್ಬೇಕು. ಇನ್ನು ಇಲ್ಲೊಂದು ಪ್ಲಾಸ್ಟಿಕ್ ಕವರನ್ನು ಇಟ್ಟುಕೊಂಡಿದ್ದೇನೆ, ಅದಕ್ಕೀಗ ಎಣ್ಣೆ ಸವರಿಕೊಳ್ಳುವ. ಹಾಗೆ ಇಲ್ಲಿ ಬಾಳೆ ಎಲೆ ಕೂಡ ಉಂಟು, ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಳ್ಳುವ. ಈಗ ಇಲ್ಲಿ ಈ ಪ್ಲಾಸ್ಟಿಕ್ ಕವರ್ ಮೇಲೆ ಉಂಡೆಯನ್ನು ಇಟ್ಟುಕೊಳ್ಳುವ. ಆನಂತರ ಈ ತರ ಏನಾದರೂ ಸ್ವಲ್ಪ ಭಾರದ ವಸ್ತುವಿಂದ ಇದನ್ನು ಹೀಗೆ ಪ್ರೆಸ್ ಮಾಡಿದ್ರೆ ಆಯ್ತು. ಇಲ್ಲ ಇಲ್ಲದಿದ್ರೆ ಲಟ್ಟಣಿಗೆಯಿಂದ ಲಟ್ಟಿಸಿಕೊಂಡ್ರು ಸಹ ಕೂಡ ಆಗ್ತದೆ, ಕೈಯಿಂದ ಒತ್ತಿಕೊಂಡ್ರು ಆಗ್ತದೆ. ಒಂದು ಬಾಳೆ ಎಲೆಗೆ ಹಾಕಿಕೊಳ್ಳುವ. ಇಷ್ಟು ದಪ್ಪ ಸಾಕು ನೋಡಿ, ಈ ರೀತಿ ಉಂಟು. ತುಂಬಾ ದಪ್ಪ ಮಾಡ್ಲಿಕ್ಕಿಲ್ಲ. ಇದನ್ನೆಲ್ಲ ಈಗ ಒಂದು ಬಾಳೆ ಎಲೆಗೆ ಹಾಕಿಕೊಳ್ಳುವ. ನಿಮಗೆ ಇದನ್ನು ರೌಂಡ್ ಆಗಿ ಬೇಕು ಅಂತಿದ್ರೆ ಏನಾದ್ರೂ ಒಂದು ಅಚ್ಚು ಲೋಟದಿಂದ ಹೀಗೆ ಇದು ಮಾಡ್ಬೋದು ನೋಡಿ, ಹೀಗೆ ಮಾಡಿ ಹಾಕೊಳ್ಬೋದು. ಸೈಡನ್ನೆಲ್ಲ ತೆಗೆದು ನೋಡಿ ಈ ರೀತಿ ಕೂಡ ಮಾಡಿಕೊಳ್ಬೋದು.
ಚೆನ್ನಾಗಿ ಕಾಣಬೇಕು ಅಂತಿದ್ರೆ ಆ ರೀತಿ ಮಾಡಿಕೊಳ್ಬೋದು. ಇವಾಗ ಇಲ್ಲಿ ನೋಡಿ, ಹಿಟ್ಟನ್ನೆಲ್ಲ ಒತ್ತಿಕೊಂಡಾಯ್ತು. ಹಾಗೆ ಇಲ್ಲಿ ಎಣ್ಣೆಯನ್ನು ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ, ಕೊಬ್ಬರಿ ಎಣ್ಣೆ. ಎಣ್ಣೆ ಕಾದಿದೆ ಅಂತ ನೋಡುವ. ಎಣ್ಣೆಗೆ ಹಾಕಿದ ತಕ್ಷಣ ಹಿಟ್ಟು ಮೇಲೆ ಬಂದ್ರೆ ಎಣ್ಣೆ ಕಾದಿದೆ ಅಂತ ನಮಗೊಂದು ಅಂದಾಜು. ನೋಡಿ, ಎಣ್ಣೆ ಕಾದಿದೆ. ಇವಾಗ ನಾವಿನ್ನು ಮಾಡಿಟ್ಟ ನಿಪ್ಪಟ್ಟನ್ನೆಲ್ಲ ಹಾಕಿಕೊಳ್ಳುವ. ಹೀಗೆ ಫ್ಲ್ಯಾಟ್ ಇದ್ದ ಪಾತ್ರೆ ತಗೊಳ್ಬೇಕು ನಾವು ಹಾಕಿಕೊಳ್ಳಿಕ್ಕೆ, ಇದು ಚಕ್ಕುಲಿ ನಿಪ್ಪಟ್ಟೆಲ್ಲ ಮಾಡುವಾಗ. ಯಾಕೆಂದ್ರೆ ನಮ್ಗೆ ಇದ್ರಲ್ಲಿ ತುಂಬಾ ಹಿಡಿಸ್ತದೆ ನೋಡಿ, ಅಗಾಲ ಉಂಟಲ್ಲ, ಆದ ಕಾರಣ ತುಂಬಾ ಹಿಡಿಸ್ತದೆ. ಒಂದು ನಿಮಿಷ ಹೀಗೆ ಬಿಟ್ಟು ಆನಂತರ ಮಗುಚಿ ಹಾಕಿಕೊಂಡ್ರೆ ಆಯ್ತು. ಒಂದು ನಿಮಿಷ ನಂತರ ಎಲ್ಲವನ್ನು ಕೂಡ ಮಗುಚಿ ಹಾಕಿಕೊಳ್ಳುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡ್ರೆ ಆಯ್ತು. ಹದವಾದ ಬೆಂಕಿಯಲ್ಲಿ ಕಾಯಿಸಿಕೊಂಡ್ರೆ ಆಯ್ತು. ಇವಾಗ ಇದು ಆಯ್ತು ನೋಡಿ, ಸೌಂಡು ಎಣ್ಣೆದು ಸೌಂಡ್ ಎಲ್ಲ ನಿಂತಿದೆ. ಈಗ ಒಂದು ತೆಗೆಯುವ. ಇದೊಂದು ಟಿಶ್ಯೂ ಹಾಕಿದ ಪಾತ್ರೆ ತಕೊಂಡ್ರೆ ಆಯ್ತು.
ಸ್ನೇಹಿತರೆ, ರೆಸಿಪಿ ನೋಡಿದ್ರಾ? ಇಷ್ಟ ಆಯಿತಾ? ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಆಯಿತಾ. ಈ ಜಡಿಕುಟ್ಟ ಮಳೆಗೆಲ್ಲ ಒಳ್ಳೇದಾಗ್ತದೆ ಆಯಿತಾ. ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ನೆರೆ ಕರೆಯವರಿಗೆಲ್ಲ ಶೇರ್ ಮಾಡಿ ಆಯಿತಾ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.